ದುಃಖದ ಸರಣಿ ಮುಗಿಯುತ್ತಲೇ ಇಲ್ಲವೇ? ಬುದ್ಧನ ಈ ಮಾತು ಬದುಕನ್ನು ಬದಲಿಸಬಹುದು. ಜೀವನದಲ್ಲಿ ದುಃಖ ಕೊನೆಗೊಳ್ಳುತ್ತಲೇ ಇಲ್ಲವೇ? ಯಾವತ್ತೂ ಮುಗಿಯದ ದುಃಖದ ಸರಣಿಗೆ ಇತಿ ಹಾಡುವುದು ಹೇಗೆ? ಗೌತಮ ಬುದ್ಧನ ಬಳಿ ಇದಕ್ಕೆ ಸರಿಯಾದ ಪರಿಹಾರವಿದೆ. ಬೌದ್ಧ ಧರ್ಮದ ಸಂಸ್ಥಾಪಕ ಮಹಾತ್ಮ ಗೌತಮ ಬುದ್ಧ ಯಾವಾಗಲೂ ಜನರಿಗೆ ಅಹಿಂಸೆ ಮತ್ತು ಸಹಾನುಭೂತಿಯ ಅರ್ಥವನ್ನು ಕಲಿಸಿದರು. ಗೌತಮ ಬುದ್ಧನ ಅಮೂಲ್ಯವಾದ ಆಲೋಚನೆಗಳು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಬುದ್ಧನ ಆಲೋಚನೆಗಳನ್ನು ಸಂತೋಷದ ಜೀವನದ ಸೂತ್ರಗಳು ಎಂದು ಕರೆಯಲು ಇದು ಕಾರಣವಾಗಿದೆ. ಗೌತಮ ಬುದ್ಧನು ಜೀವನದ ಪ್ರಮುಖ ಸತ್ಯದ ಬಗ್ಗೆ ಜನರಿಗೆ ತಿಳಿಸುತ್ತಾನೆ ಮತ್ತು ಅದೇ ದುಃಖ. ಪ್ರತಿಯೊಬ್ಬ ವ್ಯಕ್ತಿಯು ಸಂತೋಷ ಮತ್ತು ಸಮೃದ್ಧಿಯನ್ನು ಬಯಸುತ್ತಾನೆ. ಆದರೆ ಗೌತಮ ಬುದ್ಧ ಹೇಳುತ್ತಾನೆ, ಪ್ರಕೃತಿಯಲ್ಲಿ ಋತುಗಳು ಬದಲಾಗುವಂತೆ ಮಾನವ ಜೀವನದಲ್ಲಿ ಸಂತೋಷ ಮತ್ತು ದುಃಖಗಳು ಬರುತ್ತವೆ ಮತ್ತು ಹೋಗುತ್ತವೆ. ಜಗತ್ತಿನಲ್ಲಿ ಎಷ್ಟೇ ಶ್ರೀಮಂತನಾಗಿದ್ದರೂ ಜೀವನದಲ್ಲಿ ದುಃಖವಿಲ್ಲದವರು ಯಾರೂ ಇಲ್ಲ. ಆದರೆ ಈ ವಿಷಯವನ್ನು ಸದಾ ನೆನಪಿನಲ್ಲಿಡಿ, ಜೀವನದಲ್ಲಿ ಸುಖ ದುಃಖಗಳೆರಡೂ ಸ್ಥಿರವಲ್ಲ. ನೀವು ಸಂತೋಷವಾಗಿದ್ದರೆ ನೀವು ಖಂಡಿತವಾಗಿಯೂ ಒಂದು ಸಮಯದಲ್ಲಿ ಅಥವಾ ಇನ್ನೊಂದು ಸಮಯದಲ್ಲಿ ದುಃಖವನ್ನು ಅನುಭವಿಸುವಿರಿ ಮತ್ತು ನೀವು ಅತೃಪ್ತರಾಗಿದ್ದರೆ ಒಂದು ದಿನ ನೀವು ಖಂಡಿತವಾಗಿಯೂ ಈ ನೋವಿನಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಗೌತಮ ಬುದ್ಧನು ದುಃಖಕ್ಕೆ ಕಾರಣ ಏನೇ ಇರಬಹುದು, ಆದರೆ ದುಃಖವನ್ನು ಪೋಷಿಸುವವನು ಸ್ವತಃ ಮನುಷ್ಯನೇ ಮತ್ತು ದುಃಖವನ್ನು ಹೆಚ್ಚಿಸುವಲ್ಲಿ ಮನುಷ್ಯನ ಪಾತ್ರವೇ ಪ್ರಮುಖವಾಗಿ ಇದೆ ಎಂದು ಹೇಳುತ್ತಾನೆ. ನೀವು ಯಾವುದೇ ರೀತಿಯ ತೊಂದರೆಯಲ್ಲಿದ್ದರೆ ಅದು ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಲು ಬಿಡಬೇಡಿ. ಪರಿಸ್ಥಿತಿ ಎಷ್ಟೇ ಇದ್ದರೂ ತಾಳ್ಮೆಯಿಂದಿರಿ. ಜ್ಞಾನ, ಬೋಧನೆಗಳು, ಆಲೋಚನೆಗಳು ಮತ್ತು ಗೌತಮ ಬುದ್ಧನ ಕತೆಗಳೊಂದಿಗೆ ನಿಮ್ಮ ಜೀವನವು ಸಂತೋಷ ಮತ್ತು ಯಶಸ್ವಿಯಾಗಬಹುದು. ಇದು ಖಂಡಿತವಾಗಿಯೂ ನಿಮಗೆ ದುಃಖದಿಂದ ಪರಿಹಾರವನ್ನು ನೀಡುತ್ತದೆ. ಜೀವನದಿಂದ ದುಃಖವನ್ನು ತೊಡೆದುಹಾಕಲು ಗೌತಮ ಬುದ್ಧನಿಂದ ತಿಳಿಯಿರಿ. ಹೀಗೆ ದುಃಖ ದೂರವಾಗುತ್ತದೆ. ದುಃಖವನ್ನು ಅರ್ಥ ಮಾಡಿಕೊಳ್ಳಿ. ಗೌತಮ ಬುದ್ಧನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನು ಸಣ್ಣ ಅಥವಾ ದೊಡ್ಡ ವಿಷಯಗಳ ಬಗ್ಗೆ ದುಃಖಿತನಾಗಿರುತ್ತಾನೆ. ಆದರೆ ದುಃಖಿಸುವ ಮೊದಲು ದುಃಖದ ಕಾರಣವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕಾಗಿಯೇ ಮೊದಲು ನಿಮ್ಮ ದುಃಖವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಅರ್ಥ ಮಾಡಿಕೊಳ್ಳದೆ ದುಃಖವನ್ನು ಪ್ರಾಬಲ್ಯಗೊಳಿಸಲು ಅನುಮತಿಸಿದರೆ ನಿಮ್ಮ ನೋವು ಮತ್ತಷ್ಟು ಹೆಚ್ಚಾಗುತ್ತದೆ ಮತ್ತು ಜೀವನವು ದುಃಖಗಳ ಪರ್ವತದಂತೆ ತೋರುತ್ತದೆ. ದುಃಖವನ್ನು ಹೋಗಲಾಡಿಸುವ ಮೂಲ ಮಂತ್ರವೆಂದರೆ ನಮ್ಮನ್ನು ನಾವು ಸಂತೋಷವಾಗಿಟ್ಟುಕೊಳ್ಳುವವರೆಗೆ ದುಃಖವು ನಮ್ಮನ್ನು ಬಿಡುವುದಿಲ್ಲ. ತೀವ್ರವಾದ ಬಯಕೆಯೇ ದುಃಖಕ್ಕೆ ಕಾರಣ. ಬುದ್ಧನ ಪ್ರಕಾರ ದುಃಖಕ್ಕೆ ದೊಡ್ಡ ಕಾರಣವೆಂದರೆ ಕಡುಬಯಕೆ. ಯಾವುದೋ ಒಂದು ಬಲವಾದ ಬಯಕೆ ಅಥವಾ ಅತೃಪ್ತಿ ದುಃಖಕ್ಕೆ ಕಾರಣವಾಗಿದೆ. ಅದಕ್ಕಾಗಿಯೇ ಒಬ್ಬ ವ್ಯಕ್ತಿಯು ತನಗೆ ಅಗತ್ಯಕ್ಕಿಂತ ಹೆಚ್ಚಿನದನ್ನು ಬಯಸಬಾರದು ಮತ್ತು ಅವನು ಯಾರಿಂದಲೂ ಹೆಚ್ಚಿನದನ್ನು ನಿರೀಕ್ಷಿಸಬಾರದು. ನಿಮ್ಮ ಆಸೆಗಳನ್ನು ನಿಯಂತ್ರಿಸಲು ನೀವು ಕಲಿತರೆ ದುಃಖವು ತಾನಾಗಿಯೇ ಹೋಗುತ್ತದೆ. ದುಃಖ ದೂರವಾಗುವುದು ಹೀಗೆ. ಗೌತಮ ಬುದ್ಧ ಹೇಳುತ್ತಾನೆ, ಜೀವನದಲ್ಲಿ ದುಃಖವಿದ್ದರೆ ಸುಖವೂ ಇರುತ್ತದೆ. ಇಂದಿನ ದಿನ ಕೆಟ್ಟದಾಗಿದ್ದರೆ ನಾಳೆಯ ದಿನ ಖಂಡಿತ ಒಳ್ಳೆಯದಾಗುತ್ತದೆ. ಜಗತ್ತಿನಲ್ಲಿ ಪರಿಹಾರವಿಲ್ಲದ ಯಾವುದೇ ಸಮಸ್ಯೆ ಇಲ್ಲ. ನೀವು ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡರೆ ಮತ್ತು ದುಃಖವನ್ನು ಖಂಡಿತವಾಗಿ ತೆಗೆದುಹಾಕಬಹುದು.